ಈವ್ನಿಂಗ್, ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಸೊ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಇವತ್ತು ನಾವು ನೋಡ್ರಿ, ನನ್ನ ಮಕ್ಳಿಗೆ ಟ್ಯೂಷನ್ಗೆ ಕಳ್ಸಕತ್ತೀನಿ. ಹಾಗೆ ಜ್ಯೂಸ್ ಕುಡಿತೀನಿ ಜ್ಯೂಸ್ ಕುಡಿತೀನಿ ಅನ್ನತ್ತಿದ್ರು. ಸೊ ಜ್ಯೂಸ್ ಕುಡಿಸಿ ನಾನು ಕುಡಿದು ಅವ್ರಿಗೆ ಟ್ಯೂಷನ್ಗೆ ಬಿಟ್ಟು ಒಂದು ಸ್ವಲ್ಪ ಶಾಪಿಂಗ್ ಐತ್ರಿ. ಸೊ ಒಂದು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಸ್ವಲ್ಪ ತರಕಾರಿ ತೊಗೊಂಡು ಬರ್ಬೇಕಂತ ಮಾಡೀನಿ. ಬಾರೋ, ಬ್ಯಾಗ್ ಹಾಕೋತಿಂತ ತಾತ ವಜ್ಜ.
ಮಾ.
ಏ ಬಾರೋ ಸಾಯಿ, ಬಾ. ಏ ಸಾಯಿ ನಡಿ.
ಮಾ ಪುಟ್ಟಿ ಹಂಗ್ ಮಾಡ್ಯಾಳ.
ಯಾವ ಜ್ಯೂಸ್ ನಿಂಗೆ ಯಾವ್ದು ಬೇಕು ಹೇಳು ಫ್ಲೇವರ್.
ನನಗ
ಮ್ಯಾಂಗೋ ಅಲ್ಲ ಅಲ್ಲ, ಹಲಸಿನ ಹಣ್ಣಿಂದ ಐತಿ ಅದು, ಜಾಕ್ ಫ್ರೂಟ್. ಹಾಂ, ನೀ ವಾಟ್ರ್ ಮೆಲನ್ ತಗೊಮ್ಮ, ಚಂದ ಇರ್ತದ. ಹ್ಞೂ ಹಾಂ,
ನನಗಿದು.
ಯಾವ್ದು ಪ್ಲಸ್ ಇದು?
ಫುಲ್ ಮ್ಯಾಲಿಂದ.
ಫಸ್ಟ್ ಎರಡು ತೊಗೊಳಮ್ಮ, ಆಮೇಲೆ ಅಣ್ಣ.
Rupees 90 received on PhonePe.
ಅದು ಮ್ಯಾಂಗೋ ಅದು.
ಇದು ಬೇಕು.
ಹ್ಞೂ.
ನನಗೆ
ಯಾವ ಜ್ಯೂಸ್ ಹೇಳಿ ನೀನು?
ಕಿವಿ.
ಕಿವಿ ಜ್ಯೂಸಾ? ನೀನೇನು ಹೇಳಿ? ಸ್ಯಾಂಡ್ವಿಜಾ? ಜ್ಯೂಸ್ ಕುಡಿಯಲ್ಲ ನೀನು? ಸೊ ನಾನು ಚಿಕ್ಕು ಜ್ಯೂಸ್ ಹೇಳಿ, ಚಿಕ್ಕು ಜ್ಯೂಸ್ ಭಾಳ ಇಷ್ಟ. ಸೊ ಕುಡಿಯಂಗೆ. ಮುದ್ದು ಮುದ್ದು ಕೂಡು.
Rupees 70 Received on PhonePe.
Muddu. ಅಮ್ಮು ಕುಂದ್ರಮ್ಮ, ಎಲ್ಲ ಖಾಲಿ ಮಾಡ್ಬೇಕು ನೋಡು.
ನನಗೆ ಇದು.
ಮತ್ತು ಅದೇ ಅದು ಕಿವಿ ಜ್ಯೂಸ್. ಏ ಯಾಕ್ಲೆ? ಇಬ್ರು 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 ಹಂಚ್ಕೊಂತೀನಿ. ಹೆಂಗೈತಿ?
ಹಾಂ
ಚಂದ ಐತಿ.
ಮುದ್ದು ಹೆಂಗದ? ಸೂಪರ. ಬಿಡು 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 ಸೊ ಬಿಡ್ಲೆ, ಹಂಗೆಲ್ಲ ಚೆಲ್ಬೇಡ. ಜ್ಯೂಸು ಅದೆಲ್ಲ ಕುಡಿದು ಅವ್ರಿಗೆ ಟ್ಯೂಷನ್ ಕ್ಲಾಸಿಗೆ ಬಿಟ್ಟು ನನಗೊಂದು ಸಿಮ್ ಬೇಕಾಗಿತ್ತು ರೀ. ಸೊ ಸಿಮ್ ತೊಗೊಳಕ್ಕೆ ಬಂದೆ. ಇಲ್ಲೇ ನಮ್ಮ ಮಡಿವಾಳದಲ್ಲೇ ರೀ. ಇಲ್ಲಿ ಒಂದು ಆಂಜನೇಯ ಟೆಂಪಲ್ ಐತಿ. ಈ ಆಂಜನೇಯ ಟೆಂಪಲ್ ಎದುರುಗಡೆನೇ ಒಂದು ಮೊಬೈಲ್ ಶಾಪ್ ಐತಿ. ಸೊ ಹಿಂಗಾಗಿ ತೊಗೊಳಕ್ಕೆ ಬಂದೆ ನೋಡಿರಿ ಅಲ್ಲೇ. ಮತ್ತು ನಾನು ಒಂದು ಫ್ಲಿಪ್ಕಾರ್ಟ್ ಒಳಗೆ ವಾಚ್ ಆರ್ಡ್ರ್ ಮಾಡಿದ್ದೆ ನನ್ನ ಮಕ್ಕಳಿಗೆ. ಸೊ ಫೋನ್ ಮಾಡಿದ್ರು, ಇಲ್ಲಿದ್ದೀನಿ ಬರ್ರಿ ಅಂದ ತಕ್ಷಣ ಅವರು ಬಂದರು. ಅದನ್ನು ಆರ್ಡ್ರ್ ಕೊಟ್ಟೆ, ಅಮೌಂಟ್ ಪೇ ಮಾಡಿ ಆರ್ಡ್ರ್ ತೊಗೊಂಡೆ. ಸೊ ಸಿಮ್ ತೊಗೋಬೇಕು ಅಂತಂದು ಚಾಯ್ಸ್ ಮಾಡತ್ತೀನಿ ನೋಡಿರಿ, ನಂಬರ್ ಯಾವ್ದು ತೊಗೊಳ್ಳಿ ಅಂತಂದು. ಆಲ್ರೆಡಿ ಒಂದಿತ್ತು, ಇನ್ನೊಂದು ಸಿಮ್ ಬೇಕಾಗಿತ್ತು ನನಗೆ. ಸೊ ತೊಗೊಂಡೆ ಎಲ್ಲ. ತೊಗೊಂಡು ಇವಾಗ ಮನೆಗೆ ಹೊಂಟೀನಿ ನೋಡಿರಿ. ಅದು ಆರ್ಡ್ರ್ ಬಂದಿತ್ತು, ಆರ್ಡ್ರನ್ನು ತೊಗೊಂಡೆ. ಸಿಮ್ ತೊಗೊಂಡು ಸ್ವಲ್ಪ ಇಲ್ಲಿ ಟೇಷ್ನರಿ ಅಂಗಡ್ಯಾಗ ಸಾಮಾನು ತೊಗೊಳೋದಿತ್ತು ರೀ. ಅಲ್ಲಿ ಸಾಮಾನು ಏನೇನು ಬೇಕು ಅದೆಲ್ಲ ತೊಗೊಂಡು ಸೀದಾ ಮನೆಗೆ ಹೋಗಿಬಿಟ್ಟೆ ನೋಡಿರಿ. ಮನೆಗೆ ಹೋಗೋಷ್ಟಿಗೆ ಸ್ವಲ್ಪ ಸುಸ್ತಾಗಿತ್ತು ರೀ. ಡೋರ್ ಓಪನ್ ಮಾಡಿ ಲೈಟ್ ಹಾಕ್ತೆ ನೋಡಿರಿ. ಲೈಟ್ ಹಾಕಿ ಸೊ ಇಲ್ಲಿ ನಿಮಗೆ ಅದು ಆರ್ಡ್ರ್ ತಂದಿದ್ದು ಬಿಚ್ಚಿ ತೋರಿಸ್ಬೇಕಂತಂದು ತೋರಿಸ್ತೀನಿ ನೋಡ್ರಿ ಇವಾಗ. ಫ್ಲಿಪ್ಕಾರ್ಟ್ ಒಳಗೆ ಆಫರ್ ಬಿಟ್ಟಾರ ಅನ್ನೋದೇ ತಡ, ಬುಕ್ ಮಾಡೋದೇ ಮಾಡೋದು. ಯಪ್ಪ ದೇವ್ರೇ, ಹೇಳಂಗೆ ಇಲ್ಲ. ನಮ್ಮ ಯಜಮಾನ್ರದಂತೂ ಒಂದು 3-4 ವಾಚ್ ಆಯ್ತು ಆಲ್ರೆಡಿ. ನಿನ್ನೆ ಏನು ಬರೋದೇ ಬರತ್ತಾವ ನೋಡ್ರಿ. ಅದಕ್ಕೆ ತೊಗೊಂಡು ಈ ಮಕ್ಕಳು ನಿಮಗೆ ಮಾಡ್ತೀರ ನಮಗೂ ಮಾಡ್ರಿ ಆರ್ಡ್ರ್ ಅಂತಂದ ತಕ್ಷಣ ಮಾಡೀನಿ. ಸೊ ಅಷ್ಟು ಸರಿಯಾಗಿ ಬಂದಿಲ್ಲ ರೀ ಮಕ್ಕಳದು. ನಮ್ಮ ಯಜಮಾನ್ರದ್ದು ಚಲೋ ಬಂದದ, ತೋರಿಸ್ತೀನಿ ಆರ್ಡ್ರ್ ಮಾಡಿದ್ದು ಮಧ್ಯಾಹ್ನ ಬಂದದ ಯಜಮಾನ್ರದ್ದು ನೋಡ್ರಿ.
ನೋಡ್ರಿ ಈಗ.
ಏನಿಲ್ಲ ಅಂದರೂ ಒಂದು 3-4 ಆರ್ಡ್ರ್ ಮಾಡ್ಯಾರ ನೋಡ್ರಿ. ಹೆಂಗೈತೆ ಯಜಮಾನ್ರದ್ದು. ನಮ್ಮ ಹುಡುಗರ್ದು ಬಂದತ್ ನಾವು ಎರಡು, ಒಂದ್ರನಾಗೆ ಎರಡು ಬಂದಾವ. ನನ್ನ ಮಕ್ಕಳಿಗೆ ವಾಚನ ನೀವು ತರ್ಸಕತ್ತೀರಿ, ನಮ್ಮಿಬ್ರಿಗೆ ಮಾಡ್ರಿ ಅನ್ನೋಣ ಆಫರ್ನಾಗಿದ್ದು ಎರಡು. ಸೊ ಇವನಿಗೆ ಇದು ಬಂದೈತಿ, ತೋರಿಸ್ತೀನಿ ತಡ್ರಿ. ನೋಡ್ರಿ, ಇದು ಇವಂದು, ಈಕಿ ಹುಡುಗಿದು ಹುಡುಗಂದು ಎರಡು ಇರ್ಲಕ್ಕ ಎಲ್ಲಿ ವಾಚ್ ಹಾಕೋತಾರ ಇವರು, ಸುಮ್ಮನೆ ಟೆಂಪ್ರವರಿ. ನೋಡ್ರಿ, ಇಬ್ಬರಿಗೆ ಬಂತು. ಸೊ ಇದು ನಮ್ಮ ಯಜಮಾನ್ರದು, ಇದು ಚಲೋ ಐತ್ರಿ. ಆಗಳ ನೆನ್ಸರ್ ಯಾವಾಗ ಬರ್ತಂತ ಹೇಳಿ ಬಂದೇ ಬಿಟ್ಟು ನೋಡಿ. ಮಸ್ತ್ ಐತಿ. ಮೊನ್ನೆ ಒಂದು ಆರ್ಡ್ರ್ ಮಾಡಿದ್ರು ಸಿಲ್ವರ್ ಕಲರ್, ಅದು ಒಂದು ಇದು ಒಂದು. ಸೊ ಟೋಟಲಿ 4 ವಾಚ್ ಆದಂಗೆ ಅದು ಮನ್ಯಾಗ.
ಸೊ ಇವತ್ತಿನ ಮಿನಿ ಲಾಗ್ ಅನ್ಕೋರಿ ಇಷ್ಟು. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you so much to bye.